ಕಲ್ಯಾಣ ಕರ್ನಾಟಕದ ಮಕ್ಕಳಿಗೆ ಖಾಸಗಿ ಶಾಲೆಗಳಿಗೆ ಸಮಾನವಾದ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವ ಉದ್ದೇಶದಿಂದ KnowCon-2025 ಶಿಕ್ಷಣ ಭಾಗಿದಾರರ ಸಮಾವೇಶವು ಫೆಬ್ರವರಿ 14 ಮತ್ತು 15, 2025ರಂದು ರಾಯಚೂರಿನಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಲಬುರಗಿ ಆಯುಕ್ತಾಲಯ ಕಚೇರಿ, ರಾಯಚೂರು ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಹಟ್ಟಿ ಚಿನ್ನದ ಗಣಿ ಕಂಪನಿ ನಿಯಮಿತ ಸಹಯೋಗದಲ್ಲಿ ಆಯೋಜನೆಗೊಂಡಿದ್ದ ಈ ಸಮಾವೇಶವು ಶಿಕ್ಷಣ ಕ್ಷೇತ್ರದ ನೂತನ ಪರಿವರ್ತನೆಗಳಿಗೆ ಅನುವಾಗುವಂತೆ ಹಲವಾರು ಗಣನೀಯ ಸಲಹೆಗಳನ್ನು ಒದಗಿಸಲು ವೇದಿಕೆಯಾಗಿತ್ತು. ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿಯ Akshara Avishkara ಕಾರ್ಯಕ್ರಮದಡಿ ಈಗಾಗಲೇ ಪ್ರತಿ ವರ್ಷ 25% ಅನುದಾನವನ್ನು ಶಿಕ್ಷಣ ಸಂಸ್ಥೆಗಳ ಮೂಲಸೌಕರ್ಯ ಅಭಿವೃದ್ಧಿಗೆ ಮೀಸಲಿಟ್ಟಿದೆ. ಇದರಡಿಯಲ್ಲಿ ಗುಣಮಟ್ಟದ ಶಿಕ್ಷಣ ಒದಗಿಸಲು ಮಹತ್ವದ ಹೆಜ್ಜೆ ಇಡಲಾಗಿದೆ. ಖಾಸಗಿ ಹಾಗೂ ಸರ್ಕಾರೇತರ ಶಿಕ್ಷಣ ಸಂಸ್ಥೆಗಳ ತಜ್ಞರಿಂದ ಒದಗಿಸಲಾದ ಸಲಹೆಗಳ ಆಧಾರದ ಮೇಲೆ ಮುಂದಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನವೀನ ಶೈಕ್ಷಣಿಕ ನೀತಿಗಳನ್ನು ಅನುಷ್ಠಾನಗೊಳಿಸಲು ಈ ಸಮಾವೇಶ ಅಡಿಪಾಯವಾಗಿದೆ. KnowCon-2025 ಕೇವಲ ಸಮಾವೇಶವಲ್ಲ, ಇದು ಕಲ್ಯಾಣ ಕರ್ನಾಟಕದ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯುಂಟು ಮಾಡುವ ಮಹತ್ವದ ಹೆಜ್ಜೆ, ಉಜ್ವಲ ನಾಳೆಯತ್ತ ಒಗ್ಗಟ್ಟಿನ ಹೆಜ್ಜೆ.